ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ನಗರಸಭಾ ಆಡಳಿತ ಫುಟ್ಪಾತ್ ವ್ಯಾಪಾರಿಗಳಿಗೆ ಬೆಳ್ಳಂಬೆಳಗ್ಗೆ ಬಿಗ್ ಶಾಕ್. ಹೌದು ವೀಕ್ಷಕರೇ, ರಾಣೆಬೆನ್ನೂರಿನ ನಗರಸಭಾ ಆಡಳಿತ ಒಂದು ಈ ದಿಟ್ಟ ನಿರ್ಧಾರಕ್ಕೆ ಬಂದಂತಿದೆ. ಎಲ್ಲಂದರಲ್ಲಿ ಕಸ ಒಗಿತಕ್ಕಂಥ ಫುಟ್ಪಾತ್ ಡಬ್ಬಿ ವ್ಯಾಪಾರಸ್ಥರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಂತಿದೆ. ಅದರ ಪ್ರಯುಕ್ತವಾಗಿ ಇಂದು ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಈಗ ಸಾಕಷ್ಟು ಕಸದ ರಾಶಿಯನ್ನೇ ಹೊಂದಿದಂಥ ಅಂಗಡಿ ಮುಂಗಟ್ಟುಗಳನ್ನು ಆ ಒಂದು ಫುಟ್ಪಾತ್ನಿಂದ ತೆರವುಗೊಳಿಸ್ತಕ್ಕಂಥ ಕೆಲಸಕ್ಕೆ ನಗರಸಭಾ ಆಡಳಿತ ಕೈ ಹಾಕಿರ್ತಕ್ಕಂಥದ್ದು. ಈ ಹಿಂದೆನೂ ಸಾಕಷ್ಟು ಬಾರಿ ನಗರಸಭಾ ಆಡಳಿತ ಇಂಥ ಅಂಗಡಿ ಮುಂಗಟ್ಟುಗಳಿಗೆ ಪ್ಲಾಸ್ಟಿಕ್ ಮುಕ್ತ ವ್ಯಾಪಾರವನ್ನು ಮಾಡಿ ಎಂದು ಮೌಖಿಕವಾಗಿ ತಿಳಿಸಿದರೂ ಕೂಡ ಅದಕ್ಕೆ ಯಾವುದಕ್ಕೆ ಸಪ್ಪಾಕದ ಅಂಗಡಿ ಮಾಲೀಕರು ತಮ್ಮ ದಿನನಿತ್ಯದ ವ್ಯಾಪಾರಕ್ಕೆ ಪ್ಲಾಸ್ಟಿಕ್ ಬಳಕೆ ಮಾಡೋದಲ್ಲದೆ ಅಲ್ಲೇ ಎಲ್ಲಂದರಲ್ಲಿ ಎಸೆಯುವುದೇ ಈ ಒಂದು ತೆರವಿಗೆ ಮುಖ್ಯ ಕಾರಣ ಎನ್ನಲಾಗ್ತಾ ಇದೆ. ಈಗ ಇದರ ಜೊತೆಯಲ್ಲೇ ದೊಡ್ಡ ದೊಡ್ಡ ಅಂಗಡಿ ಹೋಟೆಲ್ಗಳ ಮಾಲೀಕರು ಕೂಡ ಫುಟ್ಪಾತ್ ಮತ್ತು ರಸ್ತೆ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ವಹಿವಾಟುಗಳನ್ನು ಮಾಡೋದನ್ನು ಕೂಡ ನಗರಸಭಾ ಆಡಳಿತ ಸ್ಥಗಿತಗೊಳಿಸಬೇಕು. ಫುಟ್ಪಾತನ್ನು ಒತ್ತುವರಿ ಮಾಡುವವರಿಗೆ ಖಡಕ್ ಎಚ್ಚರಿಕೆಯನ್ನು ಕೊಡೋದರ ಜೊತೆಯಲ್ಲಿ ಅವರ ಮೇಲೆ ಕಾನೂನು ಪ್ರಕಾರ ಸೂಕ್ತ ಕ್ರಮ ಜರುಗಿಸಲಿ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದ ಮಾತು. ಹಾಗಾದರೆ ಬನ್ನಿ ವೀಕ್ಷಕರೇ, ಪೌರಾಯುಕ್ತರು ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ಯಾವುದೇ ಕಾರಣಕ್ಕೂ ಈ ಸಂಚಾರಕ್ಕೆ ಅಡೆತಡೆ ಆಗುವಂಥ ಹಾಗೂ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳದೇ ಇರತಕ್ಕಂಥ ಈ ರಸ್ತೆ ಬದಿ ಇರ್ತಕ್ಕಂಥ ಎಲ್ಲ ಅಂಗಡಿಗಳನ್ನು ನಿಯಮಾನುಸಾರವಾಗಿ ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಅನುಕೂಲಕ್ಕೆ ಕೆಲವೊಂದು ಉಪಜೀವನಕ್ಕೆ ಮಾಡ್ಕೊಂಡಿರ್ತಾರೆ. ಬಟ್ ಸ್ವಚ್ಛತೆ ಕಾಪಾಡ್ಕೊಳ್ಬೇಕಂತೇಳಿ ಸುಮಾರು ಹತ್ತಾರು ಬಾರಿ ನಾವೊಂದು ಸ್ವಚ್ಛತೆ ತಮ್ಮ ಅಂಗಡಿ ಡಬ್ಬ ಅಂಗಡಿ ಸುತ್ತಮುತ್ತಲು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಂತೇಳಿ ಸ್ಟಿಕ್ಕರ್ ಅಂಟಿಸಿದ್ರು, ಮೌಖಿಕವಾಗಿ ಹತ್ತಾರು ಬಾರಿ ಹೇಳಿದ್ರು ಸಹಿತ ಯಾರು ಸ್ವಚ್ಛತೆ ಇಟ್ಕೊಂಡಿಲ್ಲ ಅಂತ ಡಬ್ಬ ಅಂಗಡಿಗಳನ್ನು ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ. ಮತ್ತು ಅವನ್ನ ರಸ್ತೆ ಬದಿ ಸಂಚಾರಕ್ಕೆ ಅಡೆತಡೆ ಆಗುವಂಥ ಡಬ್ಬ ಅಂಗಡಿಗಳನ್ನು ತೆರವುಗೊಳಿಸ್ತಾ ಇದ್ದೀವಿ.
ಸರ್, ದೊಡ್ಡ ದೊಡ್ಡ ಅಂಗಡಿ ಮಾಲಕರು ಕೂಡ ಒತ್ತುವರಿ ಮಾಡಿರ್ತಕ್ಕಂಥದ್ದು ಇದೆ ಸರ್.
ಇದು ಅವುಗಳನ್ನು ನಿಯಮಾನುಸಾರ ಹಂತ ಹಂತವಾಗಿ ಒಂದು ಸರ್ವೆ ಮಾಡಿಸಿ ನಿಯಮಾನುಸಾರ ಅವುಗಳ ಮೇಲೆ ಸಹಿತ ಕ್ರಮ ವಹಿಸ್ತೇನೆ.
ನೋಟಿಸ್ ಏನಾದರೂ ಜಾರಿ ಆಗಿತ್ತ ಸರ್ ಮೊದಲೇ?
ಇಂಥ ಸ್ವಚ್ಛತೆಗಾಗಿ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ನಗರ ಇದು, ವಾಣಿಜ್ಯ ನಗರ ಇದು. ಸ್ವಚ್ಛತೆ ವಿಷಯದಲ್ಲಿ ಇವನ್ನ ನಮ್ಮ ಜನಪ್ರತಿನಿಧಿಗಳು ಸಹಿತ ಪ್ರಮುಖ ಆದ್ಯತೆಯನ್ನು ಕೊಟ್ಟಿದ್ದು, ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಸ್ವಚ್ಛತೆಗಾಗಿ ಪ್ರಥಮ ಆದ್ಯತೆ ನೀಡಿ ಯಾರು ಸ್ವಚ್ಛತೆ ಕಾಪಾಡ್ತಾ ಇಲ್ಲ, ಮೊದಲೇ ನಾವು ನಗರಸಭೆಯಿಂದ ವಿನೂತನವಾಗಿರ್ತಕ್ಕಂಥ ಒಂದು ಸ್ಟಿಕ್ಕರ್ ಅಂಟಿಸ್ತಾ ಇದ್ದೀವಿ. ಸುಮಾರು ಸಾವಿರಾರು ಸ್ಟಿಕ್ಕರ್ಗಳನ್ನು ಈಗಾಗಲೇ ಅಂಟಿಸಿದ್ದೀವಿ. ಕೆಲವರು ಅಚ್ಚುಕಟ್ಟಾಗಿ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಜನರು ಸಹಿತ ಸ್ವಚ್ಛತೆಗಾಗಿ ಜನರ ಸಹಕಾರ ಸಹಿತ ಅತಿ ಮಹತ್ವದ್ದು. ಈ ನಿಟ್ಟಿನೊಳಗೆ ಯಾರು ಸ್ವಚ್ಛತೆ ಸುಮಾರು ಹತ್ತಾರು ಬಾರಿ ನೋಟಿಸ್ ನೀಡಿ ಸ್ಟಿಕ್ಕರ್ ಅಂಟಿಸಿ ಯಾರು ಆವಾಗಲೂ ಸಹಿತ ಸ್ವಚ್ಛತೆ ಮಾಡಿಕೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ನಿಯಮಾನುಸಾರವಾಗಿ ಅವುಗಳ ತೆರವಿಗೆ ಕ್ರಮ ವಹಿಸ್ತಾ ಇದ್ದೀವಿ. ನಿಯಮಾನುಸಾರವಾಗಿ ಮುಂದಿನ ದಿನಗಳಲ್ಲಿ ಸಹಿತ ಯಾರು ಸ್ವಚ್ಛತೆ ಮಾಡಲ್ಲ ಅಂತ ಡಬ್ಬ ಅಂಗಡಿಗಳಿರ್ಬೋದು, ಯಾವುದೇ ಒತ್ತುವರಿಗಳಿರ್ಬೋದು, ಅವನ್ನ ತೆರವುಗೊಳಿಸಲಿಕ್ಕೆ ಕ್ರಮ ವಹಿಸ್ತೇನೆ.
ಸರ್, ಯಾರು ಸ್ವಚ್ಛತೆ ಮೇಂಟೈನ್ ಮಾಡ್ತಾ ಇದಾರೆ ಹಂಗಾರ ರಸ್ತೆ ಒತ್ತುವರಿ ಮಾಡಿ ನಗರಸಭೆ ವ್ಯಾಪ್ತಿಯನ್ನ ಬಳಕೆ ಮಾಡಿದ್ರು ಅವ್ರ ಎತ್ತಂಗಡಿ ಇಲ್ಲ.
ಇಲ್ಲ, ಯಾರು ಒತ್ತುವರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋಂಗಿಲ್ಲ. ಬೀದಿ ಬದಿ ವ್ಯಾಪಾರಸ್ಥರಿಗೆ ನಿಯಮಾನುಸಾರವಾಗಿ ಅವರಿಗೆ ಉಪಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು.
ನೋಡಿದ್ರಲ್ಲ ವೀಕ್ಷಕರೇ, ಪೌರಾಯುಕ್ತರು ಹೇಳಿದ್ದನ್ನು. ಇನ್ನು ಮುಂದೆ ಯಾರಾದರೂ ಕಸ ಎಲ್ಲಂದರಲ್ಲಿ ಎಸೆದರೆ ಪ್ರಕರಣ ದಾಖಲಾಗೋದು ಮಾತ್ರ ಫಿಕ್ಸು. ಜೊತೆಯಲ್ಲೇ ನಿಮ್ಮ ಅಂಗಡಿ ಮುಂಗಟ್ಟುಗಳ ತೆರವಿಗೆ ಮುಂದಾಗುತ್ತೆ ನಗರಸಭಾ ಆಡಳಿತ. ನೋಡಿದ್ರಲ್ಲ, ಇದು ಈ ಕ್ಷಣದ ಸುದ್ದಿ. ನಮ್ಮ ಸುದ್ದಿಯನ್ನು ಮೊದಲು ತಾವೇ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.